ಇತ್ತೀಚೆಗೆ ಗೌರಿಬಿದನೂರಿನ ಸೂರ್ಯ ಕಲ್ಯಾಣ ಮಂಟಪದಲ್ಲಿ ಎಸಿಮಸ್ ಅಬಾಕಸ್ ಕರ್ನಾಟಕ ರಾಜ್ಯ ಮಟ್ಟದ ಅಬಾಕಸ್ ಮತ್ತು ಮೆಂಟಲ್ arithmetic ಸ್ಪರ್ಧೆಗಳು ಹಾಗೂ ರೂಬಿಕ್ ಕ್ಯೂಬ್ ಸ್ಪರ್ಧೆಗಳನ್ನು ನಡೆಸಲಾಯಿತು. ಸ್ಪರ್ಧೆಗಳಲ್ಲಿ ವಿವಿಧ ತಾಲೂಕುಗಳ ಹಲವಾರು ಮಕ್ಕಳು ಭಾಗವಹಿಸಿ 12 ನಿಮಿಷದಲ್ಲಿ 200 ಲೆಕ್ಕಗಳನ್ನು ಯಾವುದೇ ಉಪಕರಣಗಳನ್ನು ಉಪಯೋಗಿಸದೆ ಸುಲಲಿತವಾಗಿ ಬಿಡಿಸಿ ತಮ್ಮ ಮಾನಸಿಕ ಗಣಿತದ ಕೌಶಲ್ಯವನ್ನು ಮೆರೆದರು.
Parents, encourage them. It's my honor to welcome our master.
ಒಂದು ಗೌರಿಬಿದನೂರಿನ ಸೂರ್ಯ ಕಲ್ಯಾಣ ಮಂಟಪದಲ್ಲಿ ಅಬ್ಯಾಕಸ್ ಒಂದು ಏನು ಮೆಂಟಲಿ ಮತ್ತು ವಿಜುವಲಿ ಅನ್ನೋ ಒಂದು ಕಾಂಪಿಟೇಷನ್ ನಡೆಸಲಾಗಿತ್ತು. ಅದರಲ್ಲಿ 12 ನಿಮಿಷಕ್ಕೆ 200 ಲೆಕ್ಕಗಳನ್ನು ಮಾಡಿ ನಮ್ಮ ಗುಡಿಬಂಡೆಯ 14 ಮಕ್ಕಳು ಒಳ್ಳೊಳ್ಳೆ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ, ಚಾಂಪಿಯನ್ ಆಫ್ ಚಾಂಪಿಯನ್ನು, ಚಾಂಪಿಯನ್ನು ಈ ಥರ ಒಂದು ಬಹುಮಾನಗಳನ್ನೆಲ್ಲ ಮಕ್ಕಳು ಪಡೆದಿದ್ದಾರೆ. ಇದಕ್ಕೆಲ್ಲನೂ ಅವರ ಒಂದು ಮಕ್ಕಳ ಪೇರೆಂಟ್ಸು ತುಂಬ ಒಳ್ಳೆಯ ಒಂದು ರೀತಿಯಲ್ಲಿ ಅವರನ್ನು ಪ್ರೋತ್ಸಾಹಿಸಿ ಮತ್ತು ನಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯ ಒಂದು ಗೌರವನ ಗೌರಿಬಿದನೂರನ್ನ ಒಂದು ಸೂರ್ಯ ಕಲ್ಯಾಣ ಮಂಟಪದಲ್ಲಿ ನಡೆದ ಒಂದು ಏನು ಕಾಂಪಿಟೇಷನ್ ಇದೆ, ಅಲ್ಲಿ ಒಳ್ಳೆ ಒಳ್ಳೆ ಪ್ರೈಸಸ್ಗಳನ್ನ ಸಿಕ್ಕಿದೆ. ಇದೇ ಥರ ಮುಂದೆ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಂತ ಚೆನ್ನೈಯಲ್ಲಿ ನಡೀತಾ ಇದೆ. ಅಲ್ಲೂ ಕೂಡ ಈ 14 ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈ ಎಲ್ಲ ಮಕ್ಕಳಿಗೂ ಒಳ್ಳೆಯ ಒಂದು ಬಹುಮಾನ ಮತ್ತು ಒಳ್ಳೆಯ ಒಂದು ಗೌರವ ಸಿಗಬೇಕು ಅಂತ ಆಶಿಸ್ತಾ ಇದ್ದೀನಿ.
ಇಲ್ಲಿ ನೋಡಿ.
Winner to Anvit Ram KR.
Adi, smile ಕೊಡು ಆದಿ. ಅನ್ವಿತ್.